ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಸಂಚಿಕೆ ಹದಿನಾರು. ತನ್ನ ತಾಯಿಯ ಸಾವಿನ ಚಿಂತೆಯಲ್ಲಿಯೇ ಕೊರಗುತ್ತಿದ್ದ ಅದ್ವೈತ್ ಸುಮಿತ್ರಮ್ಮನ ಜೊತೆ ತಾನು ತನ್ನ ತಾಯಿಯ ಜೊತೆ ಕಳೆದಿರುವ ತನ್ನ ಹಿಂದಿನ ಘಟನೆಗಳನ್ನೆಲ್ಲ ಮೆಲುಕು ಹಾಕ್ತಿದ್ದ. ಸುಮಿತ್ರಮ್ಮ, ನಿಮಗೆ ಇನ್ನೊಂದು ವಿಷಯ ನೆನಪಿದ್ಯಾ? ಅದೇ ಅವತ್ತು ನಮ್ಮ ಸ್ಕೂಲ್ನಲ್ಲಿ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇತ್ತು. ಆ ದಿನ ನಾನು ಅಪ್ಪನಿಗೆ ನನ್ನ ಜೊತೆ ಮೀಟಿಂಗ್ಗೆ ಬನ್ನಿ ಅಂತ ಎಷ್ಟು ಬಲವಂತ ಮಾಡಿದೆ. ಆದರೆ ಅಪ್ಪ ನನ್ನ ಜೊತೆ ಬರೋದಕ್ಕೆ ಒಪ್ಪಲೇ ಇಲ್ಲ. ಬೇಕಿದ್ರೆ ನಿನ್ನ ಅಮ್ಮನನ್ನು ಕರ್ಕೊಂಡು ಹೋಗು ಅಂತ ಹೇಳಿದರು. ನನಗೆ ಅಮ್ಮನನ್ನು ಸ್ಕೂಲ್ಗೆ ಕರ್ಕೊಂಡು ಹೋಗೋದಕ್ಕೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಪೇರೆಂಟ್ಸ್ ಮೀಟಿಂಗ್ಗೆ ಅಪ್ಪ ಅಥವಾ ಅಮ್ಮ ಕಂಪಲ್ಸರಿ ಬರಲೇಬೇಕು ಅಂತ ಟೀಚರ್ ಸ್ಟ್ರಿಕ್ಟಾಗಿ ಆರ್ಡರ್ ಮಾಡಿದ್ರಿಂದ ಬೇರೆ ವಿಧಿ ಇಲ್ಲದೆ ನಾನು ಅಮ್ಮನನ್ನೇ ಸ್ಕೂಲ್ಗೆ ಕರ್ಕೊಂಡು ಹೋದೆ. ನಾನು ಸ್ಟಡೀಸ್ನಲ್ಲಿ ಚೆನ್ನಾಗಿದ್ದಿದ್ರಿಂದ ನಮ್ಮ ಟೀಚರ್ ಅಮ್ಮನ ಹತ್ರ, ಮೇಡಮ್, ನಿಮ್ಮ ಮಗ ಬಹಳ ಬುದ್ಧಿವಂತ, ನಾವು ಶಾಲೆಯಲ್ಲೇನೋ ಪಾಠ ಹೇಳ್ಕೊಡ್ತೀವಿ, ಆದರೆ ಮನೆಯಲ್ಲಿ ಅದನ್ನು ಅಭ್ಯಾಸ ಮಾಡಿಸೋದು ಪೋಷಕರಾದ ನಿಮ್ಮ ಕರ್ತವ್ಯ. ನೀವು ನಿಮ್ಮ ಕರ್ತವ್ಯವನ್ನ ಚೆನ್ನಾಗಿ ನಿಭಾಯಿಸಿದ್ದೀರಾ ಅನ್ನೋದು ಇದರಿಂದಲೇ ಗೊತ್ತಾಗುತ್ತೆ ಅಂತ ಅಮ್ಮನನ್ನ ತುಂಬಾನೇ ಹೊಗಳಿದ್ರು. ಅಮ್ಮ ಅದಕ್ಕೆ ಪ್ರತ್ಯುತ್ತರವಾಗಿ, ಇಲ್ಲ ಮೇಡಮ್, ಇದರಲ್ಲಿ ನನ್ನ ಪಾಲು ಏನೂ ಇಲ್ಲ, ಇದೆಲ್ಲ ನನ್ನ ಮಗನ ಪರಿಶ್ರಮ ಅಂತ ಹೇಳಿದ್ರು. ಆದರೂ ನಮ್ಮ ಟೀಚರ್, ನೋಡಿ ಮೇಡಮ್, ನೀವು ಕೂಡ ಟೀಚರ್ ಆಗಿದ್ರಿ ಅನ್ನೋದು ಗೊತ್ತಾಯ್ತು. ನಿಮ್ಮ ಮಗ ಇಷ್ಟು ಚೆನ್ನಾಗಿ ಓದಿ ಕ್ಲಾಸಿಗೆ ಟಾಪರ್ ಆಗ್ತಾನೆ ಅಂದ್ರೆ ಖಂಡಿತ ನೀವು ಮನೆಯಲ್ಲಿ ಅಭ್ಯಾಸ ಮಾಡಿಸಿರೋದ್ರಿಂದಲೇ ಇದೆಲ್ಲ ಸಾಧ್ಯ ಆಗಿರೋದು. ಇದರಿಂದ ನಮ್ಮ ಸ್ಕೂಲ್ಗೂ ಒಳ್ಳೆ ಹೆಸರು ಅಂತ ಮತ್ತೊಮ್ಮೆ ಅಮ್ಮನನ್ನ ಹೊಗಳಿದಾಗ ಅಮ್ಮ ಈ ಬಾರಿ ಏನೂ ಮಾತನಾಡದೆ ಮುಗುಳ್ನಗೇನಕ್ಕೂ ಸುಮ್ಮನಾದ್ರು. ಅಪ್ಪನ ಹತ್ರ ಹೆಲ್ಪ್ ಕೇಳಿದ್ರೆ ಅವರು ಖಂಡಿತ ನೀನು ನಿನ್ನ ಅಮ್ಮನ ಹತ್ರ ಕೇಳು ಅಂತ ಹೇಳ್ತಾರೆ ಅನ್ನೋದು ನನಗೆ ಗೊತ್ತಿತ್ತು. ಅದಕ್ಕೆ ನನ್ನ ಹೋಮ್ವರ್ಕ್ಗಳನ್ನೆಲ್ಲ ಯಾರ ಸಹಾಯವೂ ಇಲ್ಲದೆ ನಾನೇ ಮಾಡ್ಕೋತಿದ್ದೆ. ಪರೀಕ್ಷೆ ಸಮಯದಲ್ಲೂ ನಾನೊಬ್ಬನೇ ಕೂತ್ಕೊಂಡು ಓದ್ಕೊಳ್ತಿದ್ದೆ. ಆದರೆ ಈಗ ಟೀಚರ್ ನನ್ನ ಪ್ರೋಗ್ರೆಸ್ಗೆ ನನ್ನನ್ನು ಹೊಗಳದೆ ಅಮ್ಮನನ್ನ ಹೊಗಳುತ್ತಿರೋದನ್ನ ನನ್ನಿಂದ ಸಹಿಸೋದಕ್ಕೆ ಆಗ್ಲಿಲ್ಲ. ನಾವು ಸ್ಕೂಲಿಂದ ಮನೆಗೆ ಬಂದ ಮೇಲೆ ನಾನು ಅಮ್ಮನ ಹತ್ರ ಬಾಯಿಗೆ ಬಂದ ಹಾಗೆ ಮಾತಾಡಿದೆ. ಸ್ಕೂಲ್ನಲ್ಲಿ ನಮ್ಮ ಟೀಚರ್ ನಿಮ್ಮನ್ನ ಅಷ್ಟೆಲ್ಲ ಹೊಗಳುತ್ತಿರುವಾಗ ಒಂದು ಮಾತು ನಾನು ಇವನಿಗೆ ಏನೂ ಹೇಳ್ಕೊಟ್ಟಿಲ್ಲ ಅಂತ ಟೀಚರ್ ಹತ್ರ ಹೇಳೋದಕ್ಕಾಗ್ಲಿಲ್ವಾ ನಿಮ್ಗೆ? ನಿಮ್ಗೆ ನನ್ನ ಟೀಚರ್ ಹತ್ರ ಹೊಗಳಿಸಿಕೊಳ್ಳೋ ಅವಕಾಶ ಬೇಕಿತ್ತು, ಅದಕ್ಕೋಸ್ಕರ ತಾನೇ ನೀವು ನನ್ನ ಜೊತೆ ಸ್ಕೂಲಿಗೆ ಬಂದಿದ್ದು ಅಂತ ಅರ್ಥವಿಲ್ಲದೆ ಏನೇನೋ ಮಾತಾಡ್ಬಿಟ್ಟೆ. ಆದ್ರೂ ಅಮ್ಮ ನನ್ನ ಮೇಲೆ ಸ್ವಲ್ಪವೂ ಬೇಜಾರು ಮಾಡ್ಕೊಳ್ಳೇ ಇಲ್ಲ. ಒಂದೂ ಮಾತಾಡದೆ ನನ್ನೆಡೆಗೆ ತಿರುಗಿ ಮುಗುಳು ನಗೆ ಬೀರಿ ಅಮ್ಮ ತಂಪಾಡಿಗೆ ತಾವು ಹೊರಟೋದ್ರು. ಅವರ ಮೌನ ನನ್ನನ್ನ ಮತ್ತಷ್ಟು ಸಿಟ್ಟಿಗೇರುವಂತೆ ಮಾಡಿತ್ತು. ಅಪ್ಪ ನನ್ನ ಜೊತೆ ಸ್ಕೂಲಿಗೆ ಬಂದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಇಷ್ಟಕ್ಕೆಲ್ಲ ಅಪ್ಪನೇ ಕಾರಣ, ಅಪ್ಪ ಬೇಕಂತಲೇ ಹೀಗೆಲ್ಲ ಮಾಡಿದ್ದಾರೆ ಅಂತ ಅಪ್ಪನ ಮೇಲೂ ತುಂಬಾ ಕೋಪ ಬರ್ತಿತ್ತು. ಆದ್ರೀಗ ಕೋಪ ಮಾಡ್ಕೊಳ್ಳೋದಕ್ಕೂ ಸಹ ನನ್ನ ಜೊತೆ ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ, ನಾನು ಯಾರೂ ಇಲ್ಲದ ಅನಾಥನಾಗಿ ಬಿಟ್ಟೆ ಸುಮಿತ್ರಮ್ಮ ಅಂತ ಒಂದೇ ಸಮನೆ ಬಿಕ್ಕಳಿಸತೊಡಗಿದ್ದ.
ಸುಮಿತ್ರಮ್ಮನಿಗೆ ಅದ್ವೈತ್ನ ದುಃಖವನ್ನ ನೋಡಿ ಮನಸ್ಸು ಭಾರವಾಯಿತು. ಆತನ ಕಣ್ಣೀರನ್ನ ಒರೆಸಿದವಳು, ಚಿಕ್ಕಯಜಮಾನ್ರೆ, ದಯವಿಟ್ಟು ಈ ರೀತಿ ಅಳಬೇಡಿ. ನಿಮ್ಗೆ ಯಾರೂ ಇಲ್ಲ ಅಂತ ಯಾಕೆ ಹೇಳ್ತೀರಾ? ನಿಮ್ಗೆ ತಾಯಿ ಸ್ಥಾನದಲ್ಲಿ ನಾನಿದ್ದೀನಿ. ನಿಮ್ಮ ಕಷ್ಟ ಸುಖಗಳಿಗೆ ಜೊತೆಯಾಗಿ ಚಿಕ್ಕಮ್ಮ ಅವರು ನಿಮ್ ಜೊತೆಲೇ ಇದ್ದಾರೆ. ಅಷ್ಟೇ ಅಲ್ಲ, ಈ ಎಸ್ಟೇಟ್ನಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರು ಕೂಡ ಯಾವಾಗ್ಲೂ ನಿಮ್ ಜೊತೆ ಇದ್ದೇ ಇರ್ತಾರೆ. ನಾವೆಲ್ಲ ಇರೋವಾಗ ನೀವ್ಯಾಕೆ ಅನಾಥರಾಗ್ತೀರಾ? ಇನ್ನೊಮ್ಮೆ ಈ ರೀತಿ ನಾನು ಒಂಟಿ ಅನಾಥ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸನ್ನ ನೀವೇ ನೋಯಿಸ್ಕೋಬೇಡಿ ಅಂತ ಅದ್ವೈತ್ನನ್ನ ಸಮಾಧಾನ ಮಾಡಲು ಪ್ರಯತ್ನಿಸಿದ್ಲು. ಸುಮಿತ್ರಮ್ಮನ ಆತ್ಮೀಯತೆಯ ಸ್ಪರ್ಶ ಅದ್ವೈತ್ಗೆ ತನ್ನ ತಾಯಿಯ ಸ್ಪರ್ಶದಂತೆ ಭಾಸವಾಗಿ ಆಕೆಯನ್ನ ತಬ್ಬಿದವನು ಮನಸೋ ಇಚ್ಛೆ ಅತ್ತುಬಿಟ್ಟ. ಆತನ ವರ್ತನೆಯಿಂದ ಗಾಬರಿಯಾದ ಸುಮಿತ್ರಮ್ಮ, ಚಿಕ್ಕಯಜಮಾನ್ರೆ ಸಮಾಧಾನ ಮಾಡ್ಕೊಳ್ಳಿ, ನನ್ಗೊತ್ತು ನೀವು ಅಮ್ಮವರನ್ನ ಎಷ್ಟು ಹಚ್ಕೊಂಡಿದ್ರಿ ಅಂತ. ಆದ್ರೆ ವಿಧಿ ಆಟದ ಮುಂದೆ ಯಾರೂ ದೊಡ್ಡವರಲ್ಲ. ಇವತ್ತು ಅಮ್ಮವರು, ನಾಳೆ ನಾವು, ಎಲ್ರೂ ಒಂದಿನ ಇಲ್ಲಿಂದ ಹೋಗ್ಲೇಬೇಕಲ್ವಾ ಅಂತ ಅಂದ್ಲು. ತನ್ನ ಬತ್ತಿ ಹೋದ ಕಣ್ಣಿನಿಂದ ಸುಮಿತ್ರಮ್ಮನನ್ನೇ ನೋಡಿದ ಅದ್ವೈತ್, ಹೌದು ಸುಮಿತ್ರಮ್ಮ, ನೀವ್ ಹೇಳಿದ್ ನಿಜ. ಆ ವಿಧಿ ಎದುರು ಯಾರೂ ದೊಡ್ಡವರಲ್ಲ. ನನಗೆ ನೀವು ಬೇರೆ ಅಲ್ಲ, ನನ್ನಮ್ಮ ಬೇರೆ ಅಲ್ಲ. ನಾನು ನಿಮ್ಮನ್ನು ಕೂಡ ನನ್ನ ತಾಯಿ ಅಂತಾನೆ ಅನ್ಕೊಂಡಿದ್ದೀನಿ. ನಿಮ್ಮ ಮಾತನ್ನ ಕೇಳೋದು ನನ್ನ ಕರ್ತವ್ಯ. ನೀವು ಹೇಳ್ದ ಹಾಗೆ ಅಮ್ಮನ ಕಾರ್ಯಕ್ಕೆಲ್ಲ ತಯಾರು ಮಾಡ್ಕೊಳ್ತೀನಿ. ಈಗಲೇ ಹೋಗಿ ಪುರೋಹಿತರ ಬಳಿ ಮಾತಾಡ್ಕೊಂಡು ಬರ್ತೀನಿ ಅಂತ ಭಾರವಾದ ಹೆಜ್ಜೆಗಳನ್ನಿಡುತ್ತಾ ಬಂಗಲೆಯಿಂದ ಹೊರಹೋದ. ಅದ್ವೈತ್ ಹೋಗುತ್ತಿದ್ದುದನ್ನೇ ತನ್ನ ನಿರಾಸೆ ಕಣ್ಣುಗಳಿಂದ ನೋಡುತ್ತಿದ್ದ ಸುಮಿತ್ರಮ್ಮ, ಅಯ್ಯೋ ದೇವ್ರೆ, ಮಗುವಿನ ಮನಸ್ಸಿನ ಹುಡುಗನಿಗೆ ಯಾಕಪ್ಪ ಒಂದರ ಮೇಲೊಂದು ಕಷ್ಟ ಕೊಡ್ತಾನೆ ಇದ್ಯಾ ಅಂತ ತನ್ನ ಸೆರಗಂಚಿನಿಂದ ಕಣ್ಣುಗಳನ್ನು ಒರೆಸಿಕೊಂಡವಳು ತಕ್ಷಣ ಯಾವುದೋ ವಿಷಯ ನೆನಪಾದಂತಾಗಿ, ಅಯ್ಯೋ ಅಮ್ಮವರು ನರೇಶಣ್ಣ ಹಾಲು ತಂದಿದ್ದಾರಾ ಅಂತ ಕೇಳೋದಕ್ಕೆ ಹೇಳಿದ್ರು. ತಂದಿದ್ರೆ ಅಡುಗೆ ಮನೇಲಿ ಇಟ್ಟಿರ್ತಾರೆ, ಇನ್ನೂ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಬೇಕಲ್ಲ ಅಂದ್ಕೊಂಡವಳು ಅಡುಗೆ ಮನೆ ಹತ್ರ ಹೋದ್ಲು. ಆ ದಿನ ಬೆಳಗ್ಗೆ ಬೇಗನೆ ಎದ್ದು ತಯಾರಾಗಿ ಸ್ಟೇಷನ್ಗೆ ಹೊರಟ ಸಾಮ್ರಾಟ್ ಹೊರಡುವ ಮುನ್ನ ಸ್ಟೇಷನ್ಗೆ ಕರೆ ಮಾಡಿ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯನ ಬಳಿ, ರೀ ಮಾದೇವಯ್ಯ, ನಿನ್ನೆ ಟೆಸ್ಟಿಗೆ ಅಂತ ಒಂದು ಮುಚ್ಚಳವನ್ನ ಲ್ಯಾಬ್ಗೆ ಕಳಿಸಿದ್ವಲ್ಲ, ಅದರ ರಿಪೋರ್ಟ್ ರೆಡಿಯಾಗಿದ್ಯಾ ಅಂತ ಕಾಲ್ ಮಾಡಿ ಕೇಳಿ, ನಾನು ಹತ್ತು ನಿಮಿಷದಲ್ಲಿ ಸ್ಟೇಷನ್ನಲ್ಲಿ ಇರ್ತೀನಿ ಅಂತ ಹೇಳಿ ಕರೆ ತುಂಡು ಮಾಡಿದ್ದ. ಕೆಲ ನಿಮಿಷದಲ್ಲಿ ಸ್ಟೇಷನ್ ಒಳಗೆ ಬರುತ್ತಿದ್ದ ಸಾಮ್ರಾಟ್ನ ಬಳಿ ಬಂದ ಮಾದೇವಯ್ಯ, ಸಾಹೇಬ್ರೆ, ನೀವು ಹೇಳ್ದ ಹಾಗೆ ನಾನು ಲ್ಯಾಬ್ಗೆ ಕರೆ ಮಾಡೋಣ ಅಂತ ಫೋನ್ ಕೈಗೆ ತಗೊಳ್ಳೋದ್ರೊಳಗೆ ಡಾಕ್ಟರ್ ಅಜಯ್ ಅವರೇ ಇಲ್ಲಿಗೆ ಬಂದರು, ಒಳಗೆ ನಿಮಗೋಸ್ಕರನೇ ವೆಯ್ಟ್ ಮಾಡ್ತಿದ್ದಾರೆ ಅಂದಾಗ, ಓ ಹೌದಾ, ಸರಿ ನಡೀರಿ ಅಂದವನು ಒಳ ನಡೆದ. ಅಲ್ಲೇ ಕುಳಿತಿದ್ದ ಡಾಕ್ಟರ್ ಅಜಯ್ನನ್ನು ಕಂಡ ಸಾಮ್ರಾಟ್, ಹಲೋ ಡಾಕ್ಟರ್, ರಿಪೋರ್ಟ್ ತಗೊಂಡು ನೀವೇ ಬಂದಿದ್ದೀರಾ? ನಿಮ್ಮ ಅಸಿಸ್ಟೆಂಟ್ ಯಾರನ್ನಾದ್ರೂ ಕಳಿಸ್ಬೋದಿತ್ತಲ್ಲ ಅಂದಾಗ, ಹಲೋ ಇನ್ಸ್ಪೆಕ್ಟರ್, ಅದು ನನಗೆ ಇದೇ ಏರಿಯಾದಲ್ಲಿ ಒಂದು ಕ್ಲಿನಿಕ್ ಇದೆಯಲ್ಲ, ಅಲ್ಲಿನ ಡಾಕ್ಟರ್ ಬಳಿ ಸ್ವಲ್ಪ ಕೆಲಸ ಇತ್ತು, ಹೇಗೂ ನಾನು ಇಲ್ಲಿ ತನಕ ಬರಲೇಬೇಕಿತ್ತು, ಹಾಗೆ ರಿಪೋರ್ಟನ್ನು ನಾನೇ ತಂದೆ ಅಂದವನು ರಿಪೋರ್ಟನ್ನು ಸಾಮ್ರಾಟ್ ಕೈಗೆ ನೀಡುತ್ತಾ, ಇನ್ಸ್ಪೆಕ್ಟರ್, ನಿಮಗೆ ಆ ಮುಚ್ಚಳ ಎಲ್ಲಿ ಸಿಕ್ತು ಅಂತ ಕೇಳ್ಬೋದಾ ಅಂತ ಹೇಳ್ದ. ಅದು ನನಗೆ ಸೌಗಂಧಿಕಾ ದೇವಿಯವರ ಕೊಲೆಯ ವಿಚಾರವಾಗಿ ಏನಾದರೂ ಸುಳಿವು ಸಿಗ್ಬೋದೇನೋ ಅಂತ ಅವರ ಕೋಣೆಯನ್ನ ಸರ್ಚ್ ಮಾಡೋ ಸಮಯದಲ್ಲಿ ಸಿಕ್ಕಿದ್ದು. ಯಾಕೆ ಡಾಕ್ಟರ್, ಅದರಿಂದ ಏನಾದರೂ ವಿಷಯ ಗೊತ್ತಾಯ್ತಾ? ನನ್ನ ಅಂದಾಜಿನ ಪ್ರಕಾರ ಅದೊಂದು ಇಂಜೆಕ್ಷನ್ ಬಾಟಲ್ನ ಮುಚ್ಚಳ ಅನ್ಕೊಳ್ತೀನಿ ಅಂತ ಸಾಮ್ರಾಟ್ ಕುತೂಹಲದಿಂದ ಕೇಳಿದಾಗ, ಎಸ್ ಇನ್ಸ್ಪೆಕ್ಟರ್, ಖಂಡಿತ ಇದೊಂದು ಇಂಜೆಕ್ಷನ್ ಬಾಟಲ್ನ ಮುಚ್ಚಳವೇ. ಅದೂ ಕೂಡ ಯಾವುದೋ ಸಾಮಾನ್ಯ ಇಂಜೆಕ್ಷನ್ ಬಾಟಲ್ನದ್ದಲ್ಲ. ಯಾವ ವಿಷದ ಪರಿಣಾಮದಿಂದ ಸೌಗಂಧಿಕಾ ದೇವಿಯವರ ಕೊಲೆಯಾಗಿದೆಯೋ ಇದು ಅದೇ ವಿಷದ ಇಂಜೆಕ್ಷನ್ ಬಾಟಲ್ನ ಮುಚ್ಚಳ. ಆ ಹಾಗಂತ ಇನ್ಸ್ಪೆಕ್ಟರ್, ಇನ್ನೊಂದು ಮುಖ್ಯವಾದ ವಿಷಯ ಇದೆ. ಆ ಇಂಜೆಕ್ಷನ್ ಬಾಟಲ್ ಕ್ಯಾಪ್ ಮೇಲೆ ಒಬ್ಬ ವ್ಯಕ್ತಿಯ ಬೆರಳಚ್ಚಿನ ಗುರುತು ಪತ್ತೆಯಾಗಿದೆ. ಅಷ್ಟೇ ಅಲ್ಲ, ಸೌಗಂಧಿಕಾ ದೇವಿಯವರ ಬಾಡಿಯ ಮೇಲಿದ್ದ ಫಿಂಗರ್ ಪ್ರಿಂಟ್ಸ್ ಹಾಗೂ ಇಂಜೆಕ್ಷನ್ ಕ್ಯಾಪ್ ಮೇಲಿದ್ದ ಫಿಂಗರ್ ಪ್ರಿಂಟ್ಸ್ ಎರಡೂ ಕೂಡ ಒಂದೇ. ಅದೂ ಕೂಡ ಒಬ್ಬ ಗಂಡಸಿನ ಬೆರಳಚ್ಚು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಅಂತ ಹೇಳ್ದ. ವಿಷಯವನ್ನ ಕೇಳಿ ಆಶ್ಚರ್ಯಗೊಂಡ ಸಾಮ್ರಾಟ್, ಓಹೋ, ಹಾಗಾದ್ರೆ ಕೊಲೆಗಾರ ಒಬ್ಬ ಗಂಡಸು ಅನ್ನೋದಂತೂ ಸ್ಪಷ್ಟವಾಯಿತು. ಇನ್ನೇನಿದ್ರೂ ಆ ಕೊಲೆಗಾರ ಯಾರು, ಆತನ ಉದ್ದೇಶ ಏನು ಅನ್ನೋದನ್ನ ಆದಷ್ಟು ಬೇಗ ಪತ್ತೆ ಮಾಡೋದೇ ನಮ್ಮ ಮುಂದಿರುವ ಗುರಿ ಎಂದವನು, ಎನಿವೇ ಡಾಕ್ಟರ್, ನಿಮ್ಮಿಂದ ಬಹಳ ಉಪಕಾರವಾಯಿತು ಅಂತ ಹೇಳ್ದ. ಡಾಕ್ಟರ್ ಅಜಯ್ ಆತನ ಮಾತಿಗೆ ಪ್ರತಿಕ್ರಿಯಿಸುತ್ತಾ, it's okay inspector, ನನಗೆ ಬೇರೆ ಕೆಲಸ ಇದೆ, ನಾನಿನ್ನು ಹೊರಡ್ತೀನಿ ಎಂದವನು ಸ್ಟೇಷನ್ನಿಂದ ಹೊರನಡೆದ. ಡಾಕ್ಟರ್ ಅಜಯ್ ಅತ್ತ ಹೋಗುತ್ತಿದ್ದಂತೆ ಸಾಮ್ರಾಟ್ ಮಾದೇವಯ್ಯನ ಬಳಿ, ರೀ ಮಾದೇವಯ್ಯ, ಜೀಪ್ ತೆಗೀರಿ, ನಾವು ಮತ್ತೆ ವಿಸ್ಮಯ ಎಸ್ಟೇಟ್ಗೆ ಹೋಗ್ಬೇಕು ಅಂದಾಗ, ಅಲ್ಲ ಸಾಹೇಬ್ರೆ, ಪದೇ ಪದೇ ನಾವೇ ಅಲ್ಲಿಗೆ ಹೋಗೋದಕ್ಕಿಂತ ಅವರನ್ನೇ ಇಲ್ಲಿಗೆ ಕರ್ಸ್ಬೋದಲ್ಲ ಅಂತ ಹೇಳ್ದ. ಹೌದು ಮಾದೇವಯ್ಯ, ಅವರನ್ನೇ ಇಲ್ಲಿಗೆ ಕರೆಸೋ ಸಮಯ ಬಂದಾಗ ಖಂಡಿತ ಕರೆಸ್ತೀನಿ, ಆದ್ರೆ ಈಗ ನಾವೇ ಅಲ್ಲಿಗೆ ಹೋಗ್ಬೇಕು, ಬನ್ನಿ ಅಂದವನು ಮಾದೇವಯ್ಯನ ಪ್ರತಿಕ್ರಿಯೆಗೂ ಕಾಯದೆ ತಲೆಗೆ ಟೋಪಿಯನ್ನ ಧರಿಸಿ ತನ್ನ ಲಾಟಿಯನ್ನ ಕೈಗೆತ್ಕೊಂಡವನು ಸೀದಾ ಹೋಗಿ ಜೀಪ್ನಲ್ಲಿ ಕೂತ್ಕೊಂಡ. ಆತನ ಹಿಂದೆಯೇ ಓಡ್ ಬಂದ ಮಾದೇವಯ್ಯ ಕೂಡ ಜೀಪ್ನಲ್ಲಿ ಕುಳಿತವನು ಜೀಪನ್ನ ಚಾಲು ಮಾಡ್ದ. ಜೀಪು ಪುನಃ ವಿಸ್ಮಯ ಎಸ್ಟೇಟ್ನ ದಾರಿ ಹಿಡಿಯಿತು. ಜೀಪನ್ನ ಚಲಾಯಿಸುತ್ತಿದ್ದ ಮಾದೇವಯ್ಯ, ಸಾಹೇಬ್ರೆ, ಕೊಲೆಗಾರ ಒಬ್ಬ ಗಂಡಸು ಅಂತ ಗೊತ್ತಾಯ್ತಲ್ಲ, ಮುಂದೆ ಈ ಕೇಸ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತ ಕುತೂಹಲದಿಂದ ಕೇಳಿದಾಗ ಆತನ ಪ್ರಶ್ನೆಗೆ ಉತ್ತರಿಸೋ ಬದಲು, ನಿಮ್ಗೇನನ್ಸುತ್ತೆ ಮಾದೇವಯ್ಯ, ಈ ಕೇಸ್ನಲ್ಲಿ ಅಪರಾಧಿ ಯಾರಿರ್ಬೋದು ಅಂತ ಮಾದೇವಯ್ಯನಿಗೆ ಮರು ಪ್ರಶ್ನೆ ಹಾಕ್ತ. ಒಮ್ಮೆ ಹಲ್ಲು ಗಿಂಜಿದ ಮಾದೇವಯ್ಯ, ಏನೋ ಸಾಹೇಬ್ರೆ, ನನ್ಗೇನೂ ಗೊತ್ತಾಗ್ತಿಲ್ಲ, ನೀವ್ ಹೇಳಿ, ನಿಮ್ಗೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ ಅಂತ ಕೇಳ್ದ. ಹೌದು ಮಾದೇವಯ್ಯ, ಒಬ್ಬ ವ್ಯಕ್ತಿಯ ಮೇಲೆ ಅನುಮಾನ ಇದೆ, ಆದ್ರೆ ವಿಚಾರಣೆ ನಡೆಸಿದ ಮೇಲಷ್ಟೇ ನಾವು ಯಾವುದೇ ಕನ್ಕ್ಲೂಷನ್ಗೆ ಬರೋದಕ್ಕೆ ಸಾಧ್ಯ ಅಂತ ಅವನು ಮಾತು ಮುಗಿಸೋಷ್ಟರಲ್ಲಿ ಜೀಪು ವಿಸ್ಮಯ ಎಸ್ಟೇಟ್ನ ಮುಂದೆ ಬಂದು ನಿಂತಿತ್ತು. ಅಷ್ಟಕ್ಕೂ ಸೌಗಂಧಿಕಾ ದೇವಿಯವರ ಕೊಲೆ ಪ್ರಕರಣದಲ್ಲಿ ಸಾಮ್ರಾಟ್ಗೆ ಅದ್ಯಾವ ವ್ಯಕ್ತಿಯ ಮೇಲೆ ಅನುಮಾನ ಬಂದಿರಬಹುದು? ಈ ಪ್ರಶ್ನೆಗೆ ಉತ್ತರ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.